ಬಾ ಪೂಜಾ.
ಹಾ ರೀ.
ಮೊನ್ನ ನಾ ಹುಗ್ಗಿ ಮಾಡ್ದಾಗ sendagi ಮಾಡ್ದಲ್ಲ, ನೀ ಕೇಳ್ದಲ್ಲ ಅತ್ತಿರಿ sendagi ಹ್ಯಾಂಗ್ ಮಾಡೋದು, ಅದು ಹ್ಯಾಂಗ್ ಮಾಡೋದು ನಾ ಹೇಳ್ಕೊಡ್ತೀನಿ ನಡಿ.
ಹೌದು. ಹಾ ರೀ. ಹಾ ರೀ ನಡಿ.
ಹಾ ಹ್ಮ್ ಪೂಜಾ, sendagi ಮಾಡ್ಲಿಕ್ಕ ಏನೇನ್ ಬೇಕು ಹೇಳ್ತೀನಿ. ಹ್ಮ್ ಈ ಬಟ್ಲಿಲೆ ಒಂದ್ ಬಟ್ಲ ಗೋಧಿ ಹಿಟ್ಟ, ಒಂದ್ ಬಟ್ಲ ಜ್ವಾಳದ ಹಿಟ್ಟ, ಅರ್ಧ ಬಟ್ಲ ಕಡ್ಲಿ ಹಿಟ್ಟ.
ಆಯ್ತು ರೀ.
ನೀ ಯಾವುದೇ ಬಟ್ಲಿಲೆ ತಗೋ, ಅರ್ಧ ಬಟ್ಲ ಕಡ್ಲಿ ಹಿಟ್ಟು ತಗೊಳೋದು. ಹಾ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಸ್ವಲ್ಪ ಕರಿಬೇವ, ಕುಟ್ಟಿಟ್ಟಿದ ಹಸಿಮೆಣ್ಸಿನ್ಕಾಯಿ ಒಂದು ಚಮಚ, ಮತ್ತು ಉಪ್ಪ, ಕೆಂಪು ಖಾರ, ಅರಿಶಿನ, ಜೀರಿಗೆ, ಅಜ್ವಾನ, ಎಳ್ಳು.
ಆಯ್ತು ರೀ.
ಬುಟ್ಟಿ ತಗೋ.
ಹಾ ರೀ.
sendagi ಹಿಟ್ಟು ಹ್ಯಾಂಗೆ ನಾದೋದು ಅದು ಹೇಳ್ತೀನಿ.
ಆಯ್ತು ರೀ.
ಹಾಂ, ಈಗ ಇವು ಮೂರು ಹಿಟ್ಟು ಹಾಕು.
ಹಾ ರೀ.
ಹ್ಞೂ ಹ್ಞೂ ಉಪ್ಪು ಹಾಕು ಪೂಜಾ.
ಹಾ ರೀ.
ಹ್ಞೂ
ಇಷ್ಟು ಸಾಕು ರೀ.
ಹ್ಞೂ ಎರಡು ಚಮಚ ಖಾರ ಹಾಕು.
ಹಾ ರೀ.
ಹ್ಞೂ ಹ್ಞೂ ಒಂದು ಚಮಚ ಅರಿಶಿನ ಹಾಕು.
ಹಾ ರೀ.
ಹ್ಞೂ ಹ್ಞೂ ಸಾಕು. ಹ್ಞೂ ಅರ್ಧ ಚಮಚ ಜೀರಿಗೆ ಹಾಕು.
ಹಾ ರೀ.
ಸ್ವಲ್ಪ ಸ್ವಲ್ಪ ಅಜ್ವಾನ ಹಾಕು.
ಹಾ ರೀ.
ಹ್ಞೂ ಈಗ ಪೂಜಾ ಕೊತ್ತಂಬರಿ, ಕರಿಬೇವ, ಮೆಣಸಿನ್ಕಾಯಿ ಹಾಕು.
ಹಾ ರೀ.
ಹ್ಞೂ ಹ್ಞೂ ಕೊತ್ತಂಬರಿ ಇನ್ನೊಂದು ಜರ. ಈಗ ನೀರು ಹಾಕಿ ಹಿಟ್ಟು ನಾದ್ಕೊ.
ಹಾ ರೀ.
ಥೋಡೆ ಥೋಡೆ ನೀರು ಹಾಕದ.
ಹಾ.
ಹ್ಞೂ ಕಲಸೆಲ್ಲ ಮೊದಲದು.
ಹಾಕ್ಲ್ರಿ ಈಗ?
ಹಾಂ, ಈಗ ನೀರು ಹಾಕು. ಥೋಡೆ ಥೋಡೆ ಹಾಕ್ಬೇಕಾ, ಗಟ್ಟಿ ನಾದದ್ ನೋಡು.
ಹಾ.
ನಾ ಹಾಕ್ತೀನಿ, ನೀನು ನಾದ.
ಹಾ.
ಹ್ಞೂ
ಹಾಕ್ತೀರಿ ಸ್ವಲ್ಪ.
ಹ್ಞೂ ಹ್ಞೂ
ಗಟ್ಟಿ ಇರ್ಬೇಕೇನ್ರಿ ಇದು ಹಿಟ್ಟು?
ಹಾಂ, ಗಟ್ಟಿ ಇರ್ಬೇಕು. ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ಪೂಜಾ, ಚೆನ್ನಾಗಿ ನಾದಿ ಒಂಜುವ ಮಾಡೆಲ್ಲ.
ಹಾ ರೀ.
ಹಾಂ ಹ್ಞೂ ಹ್ಞೂ ಅದೆಲ್ಲ ಒಂಜುವ ಮಾಡು. ಅದು ಕೊಡಲಿ, ಒಂದು ಹನಿ ಎಣ್ಣೆ ಹಾಕ್ತೀನಿ.
ಲಾಸ್ಟಿಗೆ ಹಚ್ಬೇಕೇನ್ರಿ ಎಣ್ಣೆ ಸ್ವಲ್ಪ?
ಹ್ಞೂ ಒಂದು ಜರ. ಈಗ ಒಂದು ಚಮಚ ಎಣ್ಣೆ ಹಾಕ್ತೀನಿ, ಮತ್ತೊಂದು ಸ್ವಲ್ಪ ನಾ ಹಾಂ
ಹಾ ರೀ. ಹಾ.
ಇಷ್ಟು ಗಟ್ಟಿ ಇರ್ಬೇಕೇನ್ರಿ ಅತ್ತಿ? ನೋಡ್ರಿ ನೋಡ್ರಿ ಅತ್ತಿ.
ಹಾಂ, ಇಷ್ಟು ಗಟ್ಟಿ ಇರಬೇಕು. ಸ್ವಲ್ಪ ಚಪಾತಿ ಹಿಟ್ಟಿನಕಿನ್ನ ಜರ ಗಟ್ಟಿ ಇರ್ಬೇಕು.
ಹಾ ಹಾ
ಹಾಂ, ಹಿಂಗೆ ಇರ್ಬೇಕು. ಹಾಂ ಹ್ಞೂ ಹಿಂಗೆ.
ಹಾಗಾದ್ರಿ ಚಲೋ.
ಹಾಂ, ಹಾಗೆ. ಈಗ ಇದಕ್ಕೆ ಎಳ್ಳು ಹೆಂಗೆ ಹಚ್ಕೊಳ್ಳೋದು ಹೇಳ್ತೀನಿ ನಿಂಗೆ. ಹಾಂ, ನಿಮ್ಗೆ ದೊಡ್ಡ ಬೇಕಾದ್ರೆ ಇಷ್ಟು ದೊಡ್ಡ ಮಾಡೋದು. ಹಾಂ ಹಾಂ ಈಗೇನು ಮಾಡೋದು, ತಾಟ್ ತೊಗೊಂಡು ಹಿಂಗೆ ಹಿಂಗೆ ಉಳ್ಳಾಡ್ತಾ ಇದ್ದೀನಿ.
ಹಾ ರೀ. ಇದಕ್ಕೆಲ್ಲ ಹತ್ಕೋಬೇಕೇನ್ರಿ ಇದು?
ಹಾಂ ಹಾಂ ಹಿಂಗೆ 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 ಉಳ್ಳಾಡ್ತಾನ ಎಲ್ಲ ಎಳ್ಳ ಇದಕ್ಕೆ ಹತ್ಕೋತಾವ.
ಹಾ ಹಾ ರೀ.
ಹ್ಞೂ ಏನು ಕಾಣಿಸ್ತು? ಹಾಂ ಹಾಂ ಕಾಣಿಸ್ತಿಲ್ಲ ನೋಡಿ ಎಳ್ಳು. ಈಗ ಏನು ಮಾಡೋದು, ಉಳ್ಳಿ ತೊಗೊಂಡು ಹಿಂಗೆ ಹಿಂಗೆ ಒತ್ತೋದು ಕರಿಯೋದು ಜರ.
ಹಾ, ಹಿಂಗ್ ಮಾಡೋದೇನ್ರಿ?
ಹಾಂ, ಹಿಂಗೆ ಒತ್ತೋದು ಕರಿಯೋದು. ಹ್ಞೂ ಹಾಂ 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 ಅದು ಇಲ್ಲ, ಒಂದು ಜರ ಜೋರು ಒತ್ತೋದಲ್ಲ.
ಇಷ್ಟಿಷ್ಟೇ ಮಾಡೋದೇನ್ರಿ ಸೈಜ್? ಹಾ,
ಹ್ಞೂ
ಅಂದ್ರೆ ಇಷ್ಟು ದಪ್ಪ ಇರ್ಬೇಕು.
ಹಾಂ, ದಪ್ಪ ಇರ್ಬೇಕು ಒಂದು ಜರ.
ಹಾ ರೀ.
ಹ್ಞೂ ಹ್ಞೂ ಇವಕ್ಕೆ sendagi ಅಂತಾರೆ, ತಿಳಿತಿಲ್ಲ?
ಹಾ
ಇಷ್ಟು ದಪ್ಪ ಮಾಡೋದಿಲ್ಲ, ಇನ್ನೊಂದು ಜರ ಒತ್ತೋದು.
ಹಾ
ಹಾಂ, ಹಿಂಗೆ ಒತ್ತೋದು. ಹಾಂ, ಸ್ವಲ್ಪ ಚಿಟ್ಕಾಸ್ತಂದ್ರೆ ಕೈಗೆ ಎಣ್ಣೆ ಹಚ್ಕೊಳ್ಳೋದು.
ಅಂದ್ರೆ ಇಷ್ಟು ತೆಳಗ್ ಆಗ್ಬೇಕೇನ್ರಿ ಅತ್ತಿ?
ಹಾಂ, ಹಿಂಗಾಗ್ಬೇಕು. ಹಾಂ ಹ್ಞೂ ಈಗ ಆಯ್ತು.
ಹಾ
ಈಗ ಇದಾಯ್ತು. ಹಾಂ ಪೂಜಾ, ಇದು ಬಾಜು ಇಡೋದು.
ಹಾ ರೀ ಅತ್ತಿ. ಹಾ
ಈಗ ಇದಕ್ಕೆ ಎಳ್ಳು ಹಾಕು. ಹ್ಞೂ ಹಾಂ, ಹಾಕು ಹಾಕು ಹಾಕು.
ಹಾಕ್ಲಿ ಈಗ ಇದ್ರ ಮೇಲೆ ಹಾಕ್ಲಿ? ಸಾಕ್ರಿ?
ಹಾಂ ಸಾಕು ಸಾಕು. ಇದೇನು ಮಾಡೋದು, ಎಲ್ಲ ಹಚ್ಕೊಳ್ಳೋದು ಪೂಜೆ ಹಿಂಗೆ ನಾದೋದು.
ಹಾ
ಹಾಂ ನೋಡಿ, ಹಿಂಗೆಲ್ಲ ನಾದೋದು, ಎಲ್ಲ ಹತ್ಕೋಬೇಕು ಇದಕ್ಕೆ. ಹಾಂ ನೋಡಿ. ಹ್ಞೂ ಈಗ ಇದು ನಾದೋದಾಯ್ತು ನೋಡಿ, ಎಲ್ಲ ಎಳ್ಳು ಹತ್ತದು.
ಹಾ ರೀ.
ಇದ್ರಾಗ ಈಗ ಎರಡು ಉಂಡೆ ಮಾಡೋದು ಪೂಜಾ. ಹಾಂ ಹ್ಞೂ ಎರಡು ಉಂಡೆ ಮಾಡಿ ಚಪಾತಿ ಅಪ್ಲೆ ಲಟ್ಸು.
ಹಾ ರೀ.
ಹ್ಞೂ ಪೂಜಾ, ನಾ ಲಟ್ಟಿಸ್ಲೇ ನೀ ಲಟ್ಟಿಸ್ತಿ?
ನೀವೊಂದು ತೋರ್ಸ್ರಿ ಅತ್ತಿ, ನಂಗೆ ನಟ್ಟಿಸಿ.
ಹಾಂ ಆಯ್ತು, ನಾ ತೋರಿಸ್ತೀನಿ.
ಹಾ, ನಾ ಮತ್ತೊಂದು ಮಾಡ್ತೀನಿ.
ಹಾಂ, ನೀ ಮತ್ತೊಂದು ಮಾಡು. ಒಂದು ಜರ ಗೋಧಿ ಹಿಟ್ಟು ಹಚ್ಚಿ ಲಟ್ಸೋದು ಪೂಜಾ. ಹಾಂ ಹ್ಞೂ ಹಾಂ ಹಿಂಗೆ.
ಹಾ ರೀ. ಅತ್ತಿ ಇದಕ್ಕೆ ಮತ್ತೆ ಇದಕ್ಕೆ ಏನ್ ವ್ಯತ್ಯಾಸ ರೀ?
ಅದು ಸ್ವಲ್ಪ ಜಾಡ್ ಇರ್ತಾವ ಇವು.
ಹಾ
ಹಾಂ, ಇವು ಕ್ರಿಸ್ಪಿ ಆಗಲ್ಲ. ಇವು ಜರ ತೆಳ್ಳಗೆ ಲಟ್ಟಿಸ್ತೀವಲ್ಲ, ಇವು ಕ್ರಿಸ್ಪಿ ಭೀ ಆಗ್ತಾವ. ನಮ್ಮ ಮನ್ಯಾಗ ರೂಪಾಯಿ ಸಿಗೋದು ಎಲ್ಲಾರ್ಗು ಸೇರ್ತಾವಂದು ನಾ ಹಿಂಗೆ ಮಾಡ್ತೀನಿ.
ಹಾ
ಹ್ಞೂ ಅದಕ್ಕೆ ಇದು ಜಾಡ್ ಮಾಡೋದಿಲ್ಲ.
ತೆಳಗ್ ಮಾಡೋದು.
ಹಾಂ, ತೆಳ್ಳಗೆ ಮಾಡಿ ಒಂದು ಸ್ವಲ್ಪ ಎಣ್ಣೆ ಹಚ್ಚದ, ಸುಮ್ ಸ್ವಲ್ಪ ಅಂದ್ರೆ ಕತ್ತರ್ಸೋದು ಚಂದ ಬರ್ತದೆ.
ಹಾ ರೀ.
ಹಿಂಗೆ ಹಿಂಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚೋದು. ದೊಡ್ಡ ಬೇಕಾದ್ರೆ ನೋಡ್ರಿ, ದೊಡ್ಡ ಮಾಡೋದು ಹಿಂಗೆ ನೋಡ್ರಿ, ಹಿಂಗೆ ದೊಡ್ಡ ಮತ್ತು ಹಿಂಗೆ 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 ಮಾಡಿ ಮಾಡೋದು.
ಹಾ ಹಾ
ಹಾಂ ನೋಡ್ರಿ,
ಹಾ
ಹಿಂಗೆ. ಈಗ ಈಗ ಹಿಂಗೆ ಆಯ್ತು, ಕಟ್ ಮಾಡೋದು. ಈಗ ಎಣ್ಣೆ ಕೈಲಿಕ್ಕಿಡಮ್.
ಹಾಂ ರೀ.
ಹಾಂ, ಈಗ ಎಣ್ಣೆ ಕಾಯತನ ಪೂಜೆ ಇವು ತೆಗ್ಯಾಲ.
ಹಾಂ ರೀ.
ಹಾಂ, ಇವು ಜರ ಅದಕ್ಕೆ ತೆಳಗಿರ್ತಾವ.
ಹಾಂ, ಕ್ರಿಸ್ಪಿ ಆಯ್ತಾ?
ಹಾಂ, ಕ್ರಿಸ್ಪಿ ಆತು. ಈಗ ಎಣ್ಣೆ ಕಾದದೇನು ನಾವು ನೋಡೋಣ.
ಹಾಂ ರೀ.
ಹ್ಞೂ, ನೋಡಿ ಕಾದದು. ಹಾಂ ಹ್ಞೂ
ಸಣ್ಣ ಇಡ್ಬೇಕೇನ್ರಿ ಗ್ಯಾಸ್ ಹತ್ತಿ?
ಸಣ್ಣ ಸಣ್ಣ ಇಡಬೇಕು, ಇಲ್ಲ ಹೊತ್ತಾವ ನೋಡಿ ಪೂರಾ ಸಣ್ಣ.
ಹಿಂಗೆ ಯಾಕೆ ಹಾಲಿಸ್ತದ್ರಿ ಇದು?
ಅವು ಎಳ್ಳು ಇರ್ತಾವಲ್ಲ, ಅದಕ್ಕೆ ಟಪ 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 ಹಾಕ್ತಾವ.
ಹಾಂ, ಅದಕ್ಕೆ.
ಈಗ ತೆಳಗ ಮ್ಯಾಗ ಮಾಡೋದು. ಇವು ಕರ್ದು ಕ ಇದು ಕರ್ದು ಅಲ್ಲ ಪೂಜಾ, ಇವು ಮ್ಯಾಗ ತೇಲ್ತಾವ.
ಕೆಂಪು ಕರಿಬೇಕೇನ್ರಿ? ಹಾಂ ಹಾಂ, ಅಂದ್ರೆ ಆಗೇನ್ರಿ ತಿಳ್ಕೊಬೇಕು.
ಹಾಂ ಹಾಂ, ಹಾಗದಂದ್ರೆ ಎಲ್ಲ ಕರಿಯತನ ಮ್ಯಾಗ ಕರ್ದು ಅಲ್ಲ, ಅದು ಮ್ಯಾಗ ತೇಲ್ತಾವ.
ಹಾಂ
ಇವು ಸ್ವಲ್ಪ ಗುಳ್ಳಿ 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 ಆಗದ್ ನಿಂತತಲ್ಲ, ಕರ್ದಾವತ್ತ ತಿಳ್ಕೊಳೋದು.
ಹಾಂ ರೀ.
ಹಾಂ, ಈಗ ರೆಡಿ ಅದ ನೋಡು. ಆಗ್ಯಾವಿಲ್ಲ, ಎರಡು ಚಂದ ಕೆಂಪಾಗ್ಯಾವ ನೋಡು.
ಹಾಂ ರೀ. ಕರ್ದಂತ ಹೆಂಗ್ ಗೊತ್ತಾಗುತ್ತೆ ಅತ್ತಿ?
ಮ ಇವು ಕೆಂಪು ಐತಲ್ಲ ಕರ್ದಂಗ.
ಹಿಂಗ ಆಗ್ಬೇಕೇನ್ರಿ ಕಲರ್?
ಹಾ, ನೀ ಗ್ಯಾಸ್ ಜೋರ್ ಇಟ್ಟಂದ್ರ ಕರ್ಗಾತಾವ.
ಹಾ, ಸಣ್ಣ ಇಟ್ಟೆ ಕರಿಬೇಕು.
ಹಾ, ಸಣ್ಣ ಇಟ್ಟೆಲ್ಲ ಚಂದ ಕರಿತಾವ ಒಳಗ್ ತನ.
ಹಾ,
ಹಾಂ
ಈಗ ಆಗ್ಯಾವಲ್ರಿ?
ಹಾಂ, ಈಗ ಆಗ್ಯಾವ. ಈಗ ಇವು ತೆಗ್ಯಾವ.
ಹಾ ಹಾ.
ಹ್ಞೂ ಹ್ಞೂ ಹಾಂ
ಹತ್ತಿರಿಗೆ ಇವು ಹಾಕಂಬ್ರಿ?
ಹಾಂ ಹಾಂ, ಹಾಕು.
ಹಾಕ್ಲ್ರಿ?
ಸಾವಕಾಶ ಹಾಕ, ಎಣ್ಣೆ ಸಿಡ್ದೈತ್ ಕೈಗೆ.
ಹಾ
ಹಾಕ, ಐದಾರು ಒಮ್ಮೆ ಹಾಕೋದು.
ಹಾ ರೀ.
ಹ್ಞೂ ಹ್ಞೂ
ಸಾಕ್ರಿ?
ಸಾಕು ಬಿಡು. ಹಾಂ, ಒಂದು ಸ್ವಲ್ಪ ಕರ್ದು ಅಲ್ಲ, ಸ್ವಲ್ಪ ಹಿಂಗೆ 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 ಆಗ್ಯಾವ ಸ್ವಲ್ಪ. ಇವು ಜರ ನಿನಗೆ ಕ್ರಿಸ್ಪಿ ಬೇಕಾದವು ಅಲ್ಲ, ಜರ ಜಾಸ್ತಿ ಎಳ್ ಕರಿಯೋದು.
ಹಾ ಹಾ ರೀ.
ಹಾಂ, ಮೆತ್ತಗೆ ಬೇಕಾದವು ಅಂದ್ರೆ ಸ್ವಲ್ಪ ಜಲ್ದಿ ತೆಗ್ಯೋದು.
ಹಾ
ಹಾಂ, ನಮ್ಮ ಮನ್ಯಾಗ ಸರ ರೂಪೇಶ್ಗೆ ನಿಮ್ಮ ಮಾವುಗದು ಕ್ರಿಸ್ಪಿ ಸೇರ್ತಾವೆ, ಖಡಕ್ ಕುರು ಕುರು ಕುರು.
ಹಾ,
ಅದಕ್ಕೆ ಸ್ವಲ್ಪ ಖಡಕ್ ಮಾಡೋದು.
ಕ್ರಿಸ್ಪಿ ಬೇಕಾದ್ರೆ ಈ ತರ ಮಾಡೋದ್ರಿ?
ಹಾಂ, ಈ ಥರ ಮಾಡೋದು. ಜರ ಜಾಸ್ತಿ ಆಳಿ ಕರಿಯೋದು.
ಹಾ
ಏನಾಯ್ತು ಹಿಂಗೆ ಹಾಗೆ ತಿಂದ್ರೂ ಭಾಳ ಚಂದ ಆಗ್ತಾವ ಪೂಜಾ. ಇದು ಒಣ ಬಾಯಿಲೆ ತಿಂದ್ರೂ ಹಂಗೆ ಚಂದ ಆಗ್ತಾವ.
ಹಾ ರೀ.
ಹಾಂ, ಇವು ಈಗ ತೆಗ್ಯದ ಅದು. ಹಾಂ ಹಾಂ, ಇವು ಭಾಳ ಜಲ್ದಿ ಕರಿತಾವ ಇವು.
ಹಾ ರೀ.
ಯಾಕಂದ್ರೆ ಹಾಂ ಇವು ಯಾಕಂದ್ರೆ ತೆಳಗಿರ್ತಾವಲ್ಲ, ಜಲ್ದಿ ಕರಿತಾವ.
ಕೆಳಗಿರ್ತಾವಂತ. ಹಾ
ಹಾಂ, ಸಪ್ಪಳ ಬರ್ತದಿಲ್ಲ.
ಹಾ, ಕುರುಮ್ ಕುರುಮ್ ಆಗ್ಯಾವ್ರಿ.
ಹ್ಞೂ, ಕುರುಮ್ ಕುರುಮ್ ಹಂಗೆ ಆಯ್ತು. ಇದು ಹಾಗೇನು ತಿನ್ಬೋದು. ಹಾಂ ಹ್ಞೂ, ಈಗ sendagi ಕರಿಯೋದಾಯ್ತು.
ಹಾ ರೀ. ಹಾ.
ಇದು ತಿನ್ನಿ. ಏನ್ ಗೊತ್ತ ಪೂಜಾ, ಈ sendagi ಮಾಡ್ಯಾಳ ಈಗ ಬರೀ ಕೆಂಪು ಖಾರ ಹಾಕಿನೂ ಮಾಡ್ಬೋದು, ಮತ್ತ ಬರೀ ಹಸಿ ಮೆಣಸಿನ್ಕಾಯಿನೂ ಹಾಕಿ ಮಾಡ್ಬೋದು, ಯಾವನ್ನ ಹಾಕ್ಬೋದು.
ಹಾ. ಯಾವದ್ನ ಆಗ್ಬೋದು.
ನಿಮ್ಗೆ ಯಾವ್ದು ಚಂದ ಅನಿಸ್ತದ ಅದು ಮಾಡ್ಬೋದು, ಇಲ್ಲ ಎರಡು ಸೇರಿನೂ ಹಾಕ್ಬೋದು.
ಹಾ.
ಈಗ ನಾ ಹೆಂಗ್ ಮಾಡಿನಲ್ಲ ಹಂಗ. sendagi ರೆಡಿ.
ವಾವ್, ಮಸ್ತ್ ಅತ್ತಿ. ಸೊಪ್ಪನದ ತಿನ್ಲಿಕ್ನು ಮಜಾ ಬರ್ತದ್ರಿ.
ಹಾ, ನಮ್ ಕಡೆ ಹುಗ್ಗಿ ಮಾಡ್ದಾಗ sendagi ಮಾಡೇ ಮಾಡ್ತಾರ.
Thank you ರೀ ಅತ್ತಿ ಹೇಳ್ಕೊಟ್ಟಿದ್ಕ.
Welcome.